Hi friends, welcome to our channel Agri Farming three point zero. ಇವತ್ತಿನ ವೀಡಿಯೋದಲ್ಲಿ ಪ್ರತಿ ಶುಕ್ರವಾರ ನಡೆಯೋ ಮಾಗಡಿ ಸಂತೆಗೆ ಬಂದಿದ್ದೀನಿ. ಇವತ್ತು ದೊಡ್ಡ ಮರಿ ಎಲ್ಲ ತೋರ್ಸೋಕ್ಕಲ್ಲ, ಇವತ್ತು ಸಾಕ ಮರಿಗಳು ಸಾಕಾಣಿಕೆ ಮಾಡಿ ಬಕ್ರೀದ್ದು ಹಬ್ಬಗಳಿಗೆ ಮಾರೋ ಅಂಥ ಮರಿಗಳು ತೋರಿಸ್ತೀನಿ. ಇನ್ನೆಲ್ಲ ಸೀಸನ್ ಶುರು fattening ಮಾಡೋಕ್ಕೆ. ನೋಡ್ಬೋದು ನೀವು, ಇದು ಬಂದು ಸಿನ್ನೂರು ಸಿನ್ನೂರು ಮತ್ತು ಎಳಗ ಕ್ರಾಸ್ ಇವು. ಕೆಲವು ಪ್ಯೂರ್ ಎಳಗನೂ ಇರ್ತವೆ, ನೋಡ್ಬೋದು ನೀವು. ತ ಜೊತೆ ಬಂದು ಹದಿನೇಳುವರೆ ಸಾವಿರ ಹೇಳ್ತಿದ್ರು, ವ್ಯಾಪಾರ ಮಾಡಿ ತಗೋಬೇಕು. ಇವು ಹದಿನೈದುವರೆ ಸಾವಿರ ಹೇಳ್ತಿದ್ರು. ನೋಡಿ ಬನ್ನಿ, ಅಲ್ಲಿ ಬಂಡೂರು ಕ್ರಾಸ್ ಮರಿ ಅವೆ, ನೋಡೋಣ. ಬಂಡೂರು ಕ್ರಾಸ್ ನಾಟಿ ಇವು, ಎಲ್ಲ ಒಳ್ಳೆ ಮರಿಗಳೇ ಬಂದಿರ್ತವೆ. ಮಾಗಡಿ ಮಾರ್ಕೆಟು ಈ ಕಡೆ ಎಂಟ್ರೆನ್ಸಲ್ಲಿ ಬತ್ತಾ ಬಲಗಡೆ ಸೈಡಿಗೆ ಬಂದರೆ ಇವು ಮರಿಗಳೇ ಜಾಸ್ತಿ ಇರ್ತವೆ, ದೊಡ್ಡವು ಬರಲ್ಲ ಈ ಕಡೆ ಸೈಡ್ಗೆ. ನೋಡ್ಬೋದು ನೀವು ಹೆಂಗವೆ ಮರಿಗಳು ಮಾತ್ರ, ಒಳ್ಳೆ ಉದ್ದ ಬೀಸಾಗಿರ್ತವೆ ಮರಿಗಳು. ಒಂದು ವರ್ಷ ಮೇಯಿಸಿ ಮಾರೋರ್ಗಂತೂ ಒಳ್ಳೆ ಮರಿಗಳು ಮಾತ್ರ ಇವು. ಅವು ಎಳಗಾದರೆ ಬೇಕಾದ್ರೆ ಆರು ತಿಂಗಳು ಮೇಯ್ಸಿ ಮಾರಿದ್ರು ದುಡ್ಡಾಯ್ತದೆ. ಒಂದು ವರ್ಷ ಮೇಯಿಸಿದ್ರೆ ಒಳ್ಳೆ ದುಡ್ಡಾಯ್ತದೆ ಮಾತ್ರ ನಾಟಿ ಮರಿಗಳು. ನೋಡಿ ಇಲ್ಲೊಂದು ಗುಂಪವೆ, ಅವು ಗುಂಪಲ್ಲಿ ಜೊತೆ ಬಂದು ಹದಿನಾರುವರೆ ಸಾವಿರ ಹೇಳ್ತಿದ್ರು, ಹಿಡ್ದಂಗೆ ಅಂತ ಹೇಳಿದ್ರು. ಕೆಲವು ನಾವ್ಯಾವ ಹಿಡ್ದಿದ್ದು ಹದಿನಾರುವರೆ ಸಾವಿರ ಹೇಳಿದ್ರು. ಎಲ್ಲ ಸಿಕ್ಕಾಪಟ್ಟೆ ರೇಟು, ದೊಡ್ಡ ಮರಿ ಲೆವೆಲ್ಗೆ ಹೇಳ್ತಾರೆ ಇವರೆಲ್ಲ. ನೋಡಿ ವ್ಯಾಪಾರ ಮಾಡಿ ತಗೋಬೇಕಷ್ಟೆ. ನೋಡ್ಬೋದು ನೀವು, ಇವು ಕ್ರಾಸ್ ಬಿದ್ದುಬಿಟ್ಟವೆ ಮಂದೆ ಕುರಿ ಎಲ್ಲ ಅವ್ರ ಹತ್ರ ಎಲ್ಲ ಹಿಡ್ದಿರ್ತಾರೆ. ಇವೆಲ್ಲ ನಾಟಿ ಬಂಡೂರು ಕ್ರಾಸೆ. ಒಂದು ಎರಡು ಮೂರು ಮಾತ್ರ ಮಂದೆ ಕುರಿ ಅವ್ರ ಹತ್ರ ಹಿಡ್ಕೊಂಡಿರಂಗೆ ಕಾಣ್ತಾರೆ ಅವರು. ಎಲ್ಲ ದಳ್ಳಾಳಿಗಳು ಈ ಕಡೆ ಸೈಡು. ನೋಡಿ ಅವೆರಡು ಮರಿಯಿಂದ ಹದಿನೈದು ಸಾವಿರ ಹೇಳಿದ್ರು. ಯಾವ ಕಡೆಯಿಂದ ಯಾವ ಕಡೆ ಕೇಳೋದು ಅಂತ ಗೊತ್ತಿಲ್ಲ. ನೋಡ್ಬೋದು ನೀವು. ಶುಕ್ರವಾರ ಬಂದು fattening ಮಾಡೋರು ಬೇಕಾದ್ರೆ ಮಾಗಡಿಗೆ ಬಂದರೆ ಒಳ್ಳೆ ಮರಿ ಸಿಗ್ತವೆ, ಕ್ವಾಲಿಟಿ ಮರಿ ಇರ್ತವೆ ಮಾತ್ರ. ಅಂತ ಅಂಥ ಮರಿಗಳೆಲ್ಲ ಏನಿರಲ್ಲ, ಒಳ್ಳೆ ಕ್ವಾಲಿಟಿ ಮರಿನೇ ಇರ್ತವೆ. Thank you for watching friends.